ಇಲ್ಲ ಬರ್ತ್ ಡೇ ಎರಡು ಸಿನಿಮಾ ಅನೌನ್ಸ್ ಮಾಡಿದ್ದಾರೆ ಕೆಪ ಶ್ರೀಕಾಂತ್ ಅವರು ಇನ್ನೊಂದು ಸಿನಿಮಾ ಮಾಡ್ತಿದ್ದಾರೆ ಮತ್ತೆ ಜಡೇಶ್ ಅವರು ಇನ್ನೊಂದು ಸಿನಿಮಾ ತುಂಬಾ ಇದೆ ಫಸ್ಟ್ ಲುಕ್ ಅದು ಲ್ಯಾಂಡ್ ಲಾರ್ಡ್ ಅಲ್ಲ ಲ್ಯಾಂಡ್ ಲಾರ್ಡ್ ತುಂಬಾ ಚೆನ್ನಾಗಿದೆ ಖುಷಿ ಆಯ್ತು ನೋಡಿ ಅದನ್ನ ಆ್ಯಂಡ್ ಸಿನಿಮಾ ಮಾಡಬೇಕಿತ್ತು ಆ್ಯಕ್ಚುಲಿ ಭೀಮಾ ಜೊತೆಯಲ್ಲಿ ಆ್ಯಕ್ಟ್ ಮಾಡಬೇಕಿತ್ತು ಬಟ್ ಕಾರಣಾಂತರಗಳಿಂದ ಆಗಲಿಲ್ಲ ಮುಂದೆ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ಸಿನಿಮಾ ಮಾಡ್ತೀನಿ ಪರ್ಸ್ನಲಿ ನಮ್ಗೆ ಯಾವುದೇ ರೀತಿ ಏನೂ ಇಲ್ಲ ಒಂದು ಟೈಮಲ್ಲಿ ಮಾತಾಡ್ತಿರ್ಲಿಲ್ಲ ಅದೆಲ್ಲ ಇತ್ತು ಬಟ್ ಈಗೆಲ್ಲ ಚೆನ್ನಾಗೇ ಇದ್ದೀವಿ ಸಿನಿಮಾ ಸಿಕ್ಕಿದ್ರೆ ಖಂಡಿತವಾಗ್ಲೂ ಜೊತೇಲಿ ಕೆಲಸ ಮಾಡ್ತೀನಿ ತುಂಬಾ ಬರುತ್ತೆ ಸೋಷಿಯಲ್ ಮೀಡಿಯಾಲಲ್ಲಿ ಅದು ನಾವು ತಲೆ ಕೆಡ್ಸೋಕ್ಕಾಗಲ್ಲ ನಾವು ಫ್ಯಾಮಿಲಿ ನಾವು ಚೆನ್ನಾಗೇ ಇದ್ದೀವಿ ಏನಾಯ್ತು ಒಂದ್ಸಲ ಏನೋ ಡಿಸ್ಪ್ಯೂಟ್ ಆಯಿತು ಅದಾದ್ಮೇಲೆ ಎಲ್ರಿಗೂ ಗೊತ್ತಿತ್ತು ಅದು ನಮ್ಮ ಜಗಳ ಆಗಿತ್ತು ಅದೆಲ್ಲ ಆಯಿತು ಅದಾದ್ಮೇಲೆ ಒಟ್ಟಿಗೆ ಆದ್ವಿ ಇವಾಗ ಚೆನ್ನಾಗೇ ಇದ್ದೀವಿ ಬಟ್ ಸಿನಿಮಾ ಮಾಡೋಕ್ಕೆ ಪಾತ್ರಗಳು ಒಂದಾಗಬೇಕಲ್ಲ ಪಾತ್ರಗಳು ಕರೆಕ್ಟ್ ಆಗಿದ್ದಾಗ ಖಂಡಿತವಾಗ್ಲೂ ಮಾಡ್ತೀನಿ ಭೀಮಾಲ್ ಆಲ್ಮೋಸ್ಟ್ ಆಗಿತ್ತು ಬಟ್ ಆಗಲಿಲ್ಲ ಕೊನೆಗೆ ಆಗ್ಬಿಡಿದರೆ ತುಂಬ ಚೆನ್ನಾಗಿರ್ತಾ ಇತ್ತು ನನಗೂ ಆಸೆ ಇದೆ ಇರಬೇಕಿತ್ತು ಅಂತ ಏನು ಮಾಡೋಕ್ಕಾಗತ್ತೆ ಇರ್ತಾವಲ್ಲ ನಮ್ಮದು ಸಣ್ಣ ಪುಟ್ಟ ವ್ಯವಹಾರ ವಿಚಾರ ವರ್ಕೌಟ್ ಆಗಿಲ್ಲ ಅಂದರೆ ಮಾಡೋಕ್ಕಾಗಲ್ಲ ಸಾಂಗ್ನಾಗ ಸಿನಿಮಾ ಮಾಡಿಲ್ಲ ಹಾಂ ಅವತ್ತು ಹೇಳಲೆ ಭಾರಿ ಖುಷಿ ನನಗೆ ಕೆಲಸ ಯಾಕಂದರೆ ದುನಿಯಾ ಆದಮೇಲೆ ಅವಿಬ್ಬರು ಎಲ್ಲೋ ಕಾಣಿಸ್ಕೊಳ್ಳೇ ಇಲ್ಲ ಬರೀ ಕಾಂಟ್ರವರ್ಸಿಗಳಲ್ಲೇ ಹೆಸರಾಗ್ತಾಯಿತ್ತು ಸಿನಿಮಾ ಮಾಡಿ ಹೆಸರು ಮಾಡಬೇಕು ಅಂತ ನಮಗೂ ಆಸೆ ಇದೆ ಸಿನಿಮಾ ಖಂಡಿತ ಖಂಡಿತವಾಗ್ಲೂ ಮಾಡ್ತೀವಿ